ಒಂದೇ ಎಲ್ಲರಿಗೂ ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ಶುಭಾಶಯಗಳನ್ನ ಕೊಡ್ತಾ ಇದ್ದೀರಿ. ಎಲ್ಲ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿ ವ್ಯಾಪ್ತಿಯ ಎಲ್ಲ ನಾಗರಿಕ ಬಂಧುಗಳಿಗೆ ಹಾಗೂ ವಿಶೇಷವಾಗಿ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾದಂಥ ನಮ್ಮ ಅನುಷಕ್ನವ್ರಿಗೆ, ಉಪಾಧ್ಯಕ್ಷರಾದಂಥ ನಮ್ಮ ವೆಂಕಟೇಶ್ ಅಣ್ಣವ್ರಿಗೆ, ನಮ್ಮ ಗ್ಯಾರಂಟಿ ತಾಲೂಕು ಅಧ್ಯಕ್ಷರಾದಂಥ ಮುನೇಪಣ್ಣವ್ರಿಗೆ ಹಾಗೂ ನಮ್ಮ ಸಬ್ ಇನ್ಸ್ಪೆಕ್ಟರ್ ಆದಂಥ ಸುನೀತಾ ಮೇಡಮ್ ಅವರಿಗೆ. ಜನವರಿ ಇಪ್ಪತ್ತಾರು ಏನು ವಿಶೇಷವಾದಂಥ ದಿನ ಅಂದ್ರೆ ಸಂವಿಧಾನ ಜಾರಿಯಾದಂಥ ದಿನ ಇದು. ನಮಗೆ ಸಂವಿಧಾನ ಜಾರಿಯಾದಂಥ ದಿನ, ಸ್ವಾತಂತ್ರ್ಯ ಬಂದಾದ ನಂತರ ನಮ್ಮ ಚೀಫ್ ಆಫೀಸರ್ ಅವರು ಹೇಳ್ದಂಗೆ ಎರಡು ವರ್ಷ ಹನ್ನೊಂದು ತಿಂಗಳಾದ್ಮೇಲೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಯವರು ಈ ಸಂವಿಧಾನವನ್ನು ಜಾರಿ ಮಾಡ್ತಾರೆ. ಆ ಜಾರಿಯಾದಂಥ ದಿನ, ಆ ಸಂವಿಧಾನ ಜಾರಿ ಆಗ್- ಆಗಿರೋದ್ರಿಂದನೇ ಇವತ್ತು ಎಲ್ಲರೂ ಇಲ್ಲಿರೋಂಥದ್ದು, ಸ್ಟೇಜ್ ಮೇಲೆ ಇರೋಂಥದ್ದು, ಎಲ್ಲರಿಗೂ ಸಮಾನತೆ ಹಕ್ಕನ್ನು ಕೊಟ್ಟಿರೋಂಥದ್ದು. ಆ ಒಂದು ಪುಣ್ಯಾತ್ಮರಾದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾವು ಇವತ್ತು ನೆನೆಸ್ಕೊಳ್ಳೇಬೇಕು. ಹಾಗೆ ಏನ್ ನೀವೆಲ್ಲ ಪುಟಾಣಿ ಮಕ್ಕಳಿದ್ದೀರೋ, ನೀವೆಲ್ಲ ನಾಳೆ ಈ ದೇಶದ ಭವಿಷ್ಯ ಆಗ್ಬೇಕಂದ್ಗಿಂತರೊಂದು ಈ ಆದ್ರಿಂದ ಎಲ್ಲರೂ ಬಹಳ ಒಳ್ಳೆ ಶಿಕ್ಷಣವನ್ನು ಪಡೀಬೇಕು. ಶಿಕ್ಷಣವೇ ಮ- ನಮಗೆ ಮುಂದಿನ ಒಳ್ಳೆ ಇದಾಗುತ್ತೆ, ಆಸ್ತಿ ಆಗುತ್ತೆ. ಬೇರೆ ಯಾವುದೋ ಜಮೀನು ಇನ್ನೊಂದು ಮತ್ತೊಂದಲ್ಲ, ಶಿಕ್ಷಣವೇ ಆಸ್ತಿ ಆಗುತ್ತದೆ. ನೀವೆಲ್ಲ ಒಳ್ಳೆ ರೀತಿಯಲ್ಲಿ ಶಿಕ್ಷಣ ಪಡೀಬೇಕು. ಮುಖ್ಯ ಶಿಕ್ಷಕರು ಅಷ್ಟೇ, ನಿಮ್ಮ ಮಕ್ ಈ ಮಕ್ಕಳಿಗೆ ಒಳ್ಳೆ ಶಿಕ್ಷಣವನ್ನು ಕೊಡಬೇಕು ಅಂತ ಹೇಳಿ. ಹಾಗಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಮೊದಲು ಪಟ್ಟಣ ಪಂಚಾಯತಿ ಆದ್ರೆ ಹೇಗಿರ್ತಾ ಇತ್ತೋ, ಈ ಹತ್ತರ ದಿನಗಳಲ್ಲಿ ಆ ಲೆವೆಲ್ಗೆ ತಗೊಂಡೋಗುವಂತ ಕೆಲಸವನ್ನ ಮಾಡಿದ್ದಾರೆ ನಮ್ಮ ಚೀಫ್ ಆಫೀಸರ್ ಅವರು. ಅವರು ಕೂಡ ನಾನು ಈ ಈ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.